ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಹಿಂದಿನ ವಿಡಿಯೋದೊಳಗೆ ನಾವು ಕೆಲವೊಂದು ಕಾರ್ಯಕ್ರಮ, ದೇವತಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಅಂತ ಹೇಳಿದ್ದೆ, ಅದನ್ನ ನೋಡ್ಕೊಂಡು ಬಂದಿವಿ. ಈಗ ವಿಡಿಯೋದೊಳಗೆ ನಾ ಏನು ತೋರಿಸಕತ್ತೀನಿ ಅಂದ್ರೆ ಯಾವ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಎಲ್ಲಿ ಇಟ್ಕೊಂಡಿದ್ವಿ ಎಂಬುದನ್ನು ಇಲ್ಲಿ ನಾ ಹೇಳಿಕತ್ತೀನಿ. ಇದು ನೋಡ್ರಿ, ಹುಬ್ಬಳ್ಳಿಯ ನವನಗರದಲ್ಲಿ ಬರುವಂಥ ಬಸವ ಎಸ್ಟೇಟಲ್ಲಿರುವಂಥ ಒಂದು ವಿಶ್ವೇಶ್ವರ ದೇವಸ್ಥಾನ, ಅಂದ್ರೆ ಜಾಗೃತವಾದ ಒಂದು ಸ್ಥಾನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಇದೇನದ ನಾಗರಕಟ್ಟೆದ ನಾಗಪ್ಪನ ದೇವ ಮೂರ್ತಿದ ಮತ್ತು ಈಶ್ವರನ ದೇವ್ರ ಮೂರ್ತಿದ ಮತ್ತು ಇದೇನದ ಔದುಂಬರ ಗಿಡ ಅದ. ಇದೇನ ಬಂದ ಕೂಡಲೇನ ನಿಮ್ಗೆ ಇದ್ರ ದರ್ಶನ ಆಗ್ತದೆ. ಇದು ಯಜ್ಞ ಮಂಟಪ ಅದ ಇಲ್ಲಿ ಈ ದೇವಸ್ಥಾನದೊಳಗೆ ಯಜ್ಞ ಯಾಗಾದಿಗಳನ್ನ ಇಲ್ಲಿ ಏನದ ನೀವು ಮಾಡಿಸ್ಕೋಬಹುದು. ಇಲ್ಲಿಂದ ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ಎರಡು ಕಡೆಯಿಂದ ನೀವು ಇಲ್ಲೇ ದೇವಸ್ಥಾನಕ್ಕೆ ಮೆಟ್ಲನ್ನು ಹತ್ತಿ ಹೋಗ್ಬೋದು. ಇದು ಸತ್ಯಕ ಒಂದು ದಾರಿ ಅದ, ಹಿಂಗೆ ಹೋಗಿ ದೇವಸ್ ದೇವ್ರ ದರ್ಶನ ಪಡ್ಕೋಬೋದು. ಇಲ್ಲಿಂದನ ಸತ್ಯಕ ನೀವು ದೇವ್ರ ದೇವಸ್ಥಾನಕ್ಕೆ ಒಳಗೆ ಹೋಗ್ಬೋದು. ಇದು ನೋಡ್ರಿ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಒಳಗೆ ದಾರಿ ಅದ. ಇಲ್ಲಿ ಬರ್ದಾರ ನೋಡ್ರಿ, ಶ್ರೀ ಓಂ ಶ್ರೀ ವಿಶ್ವೇಶ್ವರ ದೇವಸ್ಥಾನ ಅಂತ ಹೇಳಿ. ಅಗದಿ ಜಾಗೃತವಾದ ಒಂದು ಸ್ಥಾನದ ಇದು. ಈಶ್ವರ ದೇವ್ರ ಮೂರ್ತಿ ಒಳಗೆ ಕಾಣಿಸ್ತದ ನೋಡ್ರಿ. ಎಲ್ಲ ಏನದ ನಾವಿಲ್ಲೇ ಏನು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಅಂದ್ರೆ ಇವತ್ತಿನ ದಿನ ಅಂದ್ರೆ ಆಯ್ತವಾರ ದಿವಸ ನಾವು ರುದ್ರಾಭಿಷೇಕ ಮತ್ತು ಸತ್ಯನಾರಾಯಣ ಪೂಜಾನ ಇಲ್ಲಿ ಇಟ್ಕೊಂಡಿದ್ವಿ. ಈಗ ರುದ್ರಾಭಿಷೇಕದ್ದೆಲ್ಲ ಏನದ ತಯಾರಿ ಮಾಡ್ಲಿಕ್ಕತ್ತಾರ ನೋಡ್ರಿ. ದೇವಸ್ಥಾನ ಎಷ್ಟು ಚಂದದ, ದೇವ್ರನು ಅಷ್ಟ ಜಾಗೃತ ಇದ್ದಾನ ಅಗ್ದಿ. ಇದು ಸುತ್ತರದ ಏನದ ಪೌಳದ ನಿಮಗೆ ಪ್ರದಕ್ಷಿಣೆ ಹಾಕಿ ಬರ್ಲಿಕ್ಕೆ. ಮತ್ತು ಬಾಜುಕ್ ಏನದ ಸಣ್ಣದಾದಂಥ ಒಂದು ದತ್ತಾತ್ರೇಯ ಗುಡಿ ಅದ ಒಂದ್ ಕಡೆ, ಒಂದ್ ಕಡೆ ಅದ ಗಣಪತಿ ಗುಡಿ ಅದ. ಇದು ನೋಡ್ರಿ ದತ್ತಾತ್ರೇಯ ಗುಡಿ ಅದ. ಇಲ್ಲಿ ಏನದ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರೂ ಏನದ ಜಲ್ದಿ ಸ್ನಾನ ಮಾಡಿ ದೇವರಿಗೆ ಬೇಕಾದಂಥ ಎಲ್ಲ ಹಣ್ಣುಗಳನ್ನ ಇಲ್ಲೇ ಸಣ್ಣಗೆ ಹೆಚ್ಚಲಿಕತ್ತೀವಿ. ಅಂದ್ರೆ ಅಭಿಷೇಕಕ್ಕೆ ಬೇಕಾಗ್ತದೆ. ಇಲ್ಲೇ ಪ್ರತಿಯೊಂದನ್ನು ಹಣ್ಣು ತಂದಿಟ್ಟು ತಂದಿಟ್ಟಿದ್ರು ಅದನ್ನೆಲ್ಲ ಏನದ ಸ್ವಚ್ಛಗೆ ತೊಳೆದು ನಾವೆಲ್ಲರೂ ಸೇರಿ ಇಲ್ಲೇ ಹೆಚ್ಚಲಿಕತ್ತೀವಿ. ಇಲ್ಲಿ ದಾಳಿಂಬಿ, ಸೇಬು ಹಣ್ಣು, ಚಿಕ್ಕು ಹಣ್ಣು, ದ್ರಾಕ್ಷಿ ಹಣ್ಣು ಮತ್ತು ಪಪ್ಪಾಯ, ಮಾವಿನ ಹಣ್ಣು ಮತ್ತು ಎಲ್ಲ ಥರದ ಹಣ್ಣು ಏನದ ನಾವಿಲ್ಲೇ ಅಭಿಷೇಕಕ್ಕೆ ಅಂತ ಹೇಳಿ ಎಲ್ಲರೂ ಸೇರಿ ಹೆಚ್ಚಲಿಕತ್ತಿದ್ವಿ ಇವನ್ನ. ಇದು ನೋಡ್ರಿ, ಎಲ್ಲಾನು ಏನದ ಸಣ್ಣಗೆ ಹೆಚ್ಚಿಟ್ರೆ ದೇವ್ರಿಗೆ ಅಭಿಷೇಕಕ್ಕೆ ಚಲೋ ಆಗ್ತದೆ ಅಂತ ಹೇಳಿ ಎಲ್ಲಾನು ಏನದ ಎಲ್ಲರೂ ಸೇರಿ ಮಾಡ್ಲಿಕ್ಕತ್ತಿದ್ವಿ. ಇವು ಮಾವಿನ ಹಣ್ಣಿನೂ ಸಿಕ್ಕಿದ್ದು, ಸೀಸನ್ ಇಲ್ಲ ಅಂದ್ರೆ ಸತ್ಯಕ್ಕೆ ನಮಗಿಲ್ಲಿ ಅಭಿಷೇಕಕ್ಕೆ ಮಾವಿನ ಹಣ್ಣು ಸಿಕ್ಕಿದ್ದು. ಮತ್ತು ಇಲ್ಲಿ ಏನದ ಬಿಲ್ಪತ್ರಿದೆಲ್ಲ ಏನದ ದಳ ಬಿಡಿಸಿಡ್ಲಿಕ್ಕತ್ತಿದ್ವಿ. ಇದು ನೋಡ್ರಿ, ಅದೆಲ್ಲ ಮುಗಿದ್ಮೇಲೆ ಬೆಳಗಿನ ಉಪಹಾರಕ್ಕೆ ಇಲ್ಲೇ ಎಲ್ಲ ವ್ಯವಸ್ಥೆ ಮಾಡಿದ್ರು. ಇಲ್ಲೆಲ್ಲ ಏನದ ಋತ್ ಋತ್ವಿಜರು ಅಂದ್ರೆ ಭಟ್ರೆಲ್ಲ ಕೆಳಗಡೆ ಕೂತ್ಕೊಂಡಿದ್ರು. ಉಪಹಾರಕ್ಕೆ ಏನು ಮಾಡಿದ್ರು ಅಂದ್ರೆ ಒಗ್ಗರಣೆ ಅವಲಕ್ಕಿ, ಮೊಸರು, ಚಟ್ನಿ ಪುಡಿ, ಮೈಸೂರು ಪಾಕ ಮತ್ತೇನದ ಚಹಾ, ಕಾಫಿ ಅದೆಲ್ಲ ವ್ಯವಸ್ಥೆ ಮಾಡಿದ್ರು. ಇಲ್ಲೇನದ ಉಪಹಾರದ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಅಡುಗೆ ಮನೆಯೊಳಗೆ ಅಡುಗೆ ಭಟ್ರೇನದ ಮಡಿಲೆ ದೇವ್ರಿಗೆ ಪ್ರಿಯವಾದಂಥ, ಈಶ್ವರನಿಗೆ ಪ್ರಿಯವಾದ ಈ ಮಾದ್ಲಿ ಉಂಡಿದು ಮಾಡ್ಲಿಕ್ಕತ್ತಾರ. ಅಂದ್ರೆ ಬಂದವ್ರಿಗೆ ಹೋದವ್ರಿಗೆ ಎಲ್ಲರಿಗೂ ಕೊಡ್ಲಿಕ್ಕೂ ಪ್ರಸಾದನೂ ಆತು, ಊಟಕ್ಕೂ ಆತು ಅಂತ ಹೇಳಿ ಇಲ್ಲಿ ಮಾದ್ಲಿ ಉಂಡಿ ಕಟ್ಲಿಕ್ಕತ್ತಾರ. ಈಗೇನದ ದೇವಸ್ಥಾನದೊಳಗೆ ರುದ್ರಾಭಿಷೇಕದ ಪೂಜೆ ಶುರು ಆಗ್ತದೆ. ಎಲ್ಲರೂ ಏನದ ಈಗ ಪೂಜೆ ನೋಡ್ಕೊಂಬರೋಣ.
ಇಲ್ಲೇನದ ರುದ್ರಾಭಿಷೇಕದ್ದೆಲ್ಲ ಮುಗಿದ್ಮೇಲೆ ಈಶ್ವರಗೆ ಅಲಂಕಾರ ಮಾಡ್ತಾರೆ. ಅಲ್ಲಿವರೆಗೂ ಮಹಿಳಾ ಮಂಡಲದವರಿಂದ ಏನದ ಈಶ್ವರ ನಾಮಾವಳಿಯನ್ನು ಕೇಳೋಣ ಈಗ.
ಭೈರವಂ ಭಜೆ.
ಇಲ್ಲೇನದ ಈ ಅಲಂಕಾರ, ಈಶ್ವರಗೆ ಅಲಂಕಾರ ನಡೆದಾಗ ಇಲ್ಲಿ ಒಳಗಡೆ ಏನದ ಕಲ್ಯಾಣ ಮಂಟಪದೊಳಗೆ ಸ್ಟೇಜ್ ಅದ. ಆ ಸ್ಟೇಜ್ ಮೇಲೆ ಸತ್ಯನಾರಾಯಣ ಪೂಜಾದ್ದು ತಯಾರಿ ನಡೆದಿತ್ತು. ಸತ್ಯನಾರಾಯಣ ಪೂಜಾಕ್ಕೆ ಏನದ ಹೊಸ ಮದುಮಕ್ಕಳು ಕೂತ್ಕೊಂಡಿದ್ರು. ಇದು ನೋಡ್ರಿ, ಇಲ್ಲಿ ನಿನ್ನೆ ಕಾರ್ಯಕ್ರಮದೊಳಗೆ ನಾವು ಭಜನಿ ಇಲ್ಲೇ ಮಾಡಿದ್ವಿ. ಅದೇ ಭಜನಿ ಒಳಗೆ ಅಲ್ಲೇ ನಾ ಏನದ ಸತ್ಯನಾರಾಯಣ ಫೋಟೋ ಇಟ್ಟು ಪೂಜಾದ್ದೆಲ್ಲ ಅಲಂಕಾರ ಮಾಡಿದ್ರು. ಈಗೇನದ ಸತ್ಯನಾರಾಯಣಕ್ಕೆ ಇವರು ಇಲ್ಲಿ ಮದುಮಕ್ಕಳು ಕೂತ್ಕೊಂಡಾರ. ಮತ್ತು ಕತಿ ಅದು ಶುರುವಾಗ್ತದೆ. ನಾವಲ್ಲೇ ರುದ್ರಾಭಿಷೇಕ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಸತ್ಯನಾರಾಯಣ ಪೂಜೆಯೊಳಗೆ ನಾವೆಲ್ಲರೂ ಸೇರ್ಕೊಂಡ್ವಿ ಬಂದು. ಸತ್ಯನಾರಾಯಣದ ಕತಿ ಎಲ್ಲ ನೈವೇದ್ಯ ಆದಮೇಲೆ ಇಲ್ಲೇ ಆರತಿ ಮಾಡ್ಲಿಕತ್ತಾರ.
ಪರಮಾನಂದ ಕೈಲಾಸಪುರದೀಶ ನಕಾರ ಮಕಾರ ಹರಿಹರನೆ ಪ್ರಭು ಪಾರ್ವತಿ ಪರಮೇಶ ಶಿವಾಯ ಮೂರಕ್ಷರದಲ್ಲಿ ನಿನ್ನಯ ಪೂರ್ಣವತಾರೇಶ ಗುಸ್ಮೇಶ್ವರ ಮಹಾಶಿವಾಲಯದಲ್ಲಿ ಕಾಶಿಯ ವಿಶ್ವ ಮಾರುತಿ ನರಸಿಂಹ SARASWATI ಅತ್ರಿನಂದನ ಗುರು ದತ್ತಾತ್ರೇಯೇ ಬೆಳಗುವೆ ಮಂಗಲಾರುತಿಯ.
ಇದು ನೋಡ್ರಿ, ದೇವರಿಗೆ ನೈವೇದ್ಯ ಆರತಿ ಎಲ್ಲ ಮುಗಿದ್ಮೇಲೆ ಊಟದ ವ್ಯವಸ್ಥೆ ಚ ಶುರುವಾತು. ಇಲ್ಲಿ ಏನದ ಕೆಳಗಡೆ ಏನದ ಭಟ್ರಿಗೆ ಮತ್ತು ಎಲ್ಲ ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆ ಎಲ್ಲ ಕೆಳಗೆ ಎಲೆ ಹಾಕಿದ್ರು. ಜನ ಭಾಳ ಇದ್ರಿಂದ ಇಲ್ಲಿ ಟೇಬಲ್ಲು ಮತ್ತು ಕೆಳಗೆ ಎಲ್ಲ ಕಡೆ ಊಟಕ್ಕೆ ಹಾಕಿದ್ರು. ಈತ್ಲ ಕಡೆ ಊಟ ಸ್ಟಾರ್ಟ್ ಆಗೋಣ ನಮಗೆ ಮನೆ ಮಂದಿಗೆಲ್ಲ ಏನದ ಋತ್ವಿಜರು ಆಶೀರ್ವಚನ ಮಾಡ್ತಾರೆ. ಆ ಆಶೀರ್ವಚನ ಈಗ ಕೇಳ್ಕೊಂಬರೋಣಂತ.
ಇದು ನೋಡ್ರಿ, ಊಟಕ್ಕೆ ಏನೇನು ಮಾಡಿದ್ರಂದ್ರೆ ಪಂಚ ಪಕ್ವಾನ್ ಥರದ ಸ್ವೀಟ್ ಮಾಡ್ಕೊ ಮಾಡಿದ್ರು. ಮತ್ತೇನ ಚಟ್ನಿ, ಕೋಸಂಬರಿ, ಪಲ್ಯ, ರಸ, ಟೊಮೆಟೊ ಹಣ್ಣಿನ ಉಪ್ಪಿನಕಾಯಿ, ಅನ್ನ, ಹುಳಿ, ಮಜ್ಜಿಗೆ ಪಳದೆ ಇತ್ತು. ಆಮೇಲೆ ಮಾದ್ಲಿ ಉಂಡೆ, ಜಿಲೇಬಿ, ಇದೇನದ ಫ್ರೂಟ್ ಸಲಾಡ್ ಇತ್ತು, ಬೆಲ್ಲದ ಮಂಡಿಗೆ, ಕರಿಗಡುಬು ಮಾಡಿದ್ರು ನೈವೇದ್ಯಕ್ಕೆ, ಸತ್ಯನಾರಾಯಣ ಪೂಜಾ ನೈವೇದ್ಯಕ್ಕೆ ಬೇಕಂತ ಕರಿಗಡುಬು ಮಾಡಿದ್ರು. ಮತ್ತು ಆಲೂಗಡ್ಡೆ ಭಜಿ, ಇದೇನದ ಮೆಂತೆ ಪರೋಟ, ಪಲಾವು, ಮೊಸರು ಅನ್ನ ಎಲ್ಲನೂ ಭಾಳ ಅಂದ್ರೆ ಭಾಳ ರುಚಿ ಇತ್ತು ಅಡಿಗೆ, ಅಷ್ಟು ಟೇಸ್ಟ್ ಆಗಿತ್ತು. ಎಲ್ಲ ಈ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಉತ್ಸಾಹದಿಂದ ಮಾಡಿದವರು ನಮ್ಮ ಮನೆಯವ್ರ ಸೋದರತ್ತಿ ಮಗ ಶ್ರೀ ಹರೀಶ್ ಜೋಶಿ ಅವ್ರಂತ ಹೇಳಿ. ಇವ್ರೇನದ ಹುಬ್ಬಳ್ಳಿ ಒಳಗೆ ಇರ್ತಾರೆ. ಇವ್ರು ದೊಡ್ಡ ದೊಡ್ಡ ಅಡಿಗೆ ಕಾಂಟ್ರಾಕ್ಟ್ ಹಿಡಿತಾರೆ. ಮತ್ತು ಸಣ್ಣ ಪುಟ್ಟ ಫಂಕ್ಷನಿಗೆ ನಿಮ್ಗೆ ಕ್ಯಾಟ್ರಿಂಗ್ ಬೇಕಂದ್ರೂ ಕಳಿಸ್ತಾರೆ, ಫಳಾಹಾರಗಳನ್ನು ಮಾಡಿ ಕಳಿಸ್ತಾರೆ, ಉಂಡೆ, ಚಕ್ಲಿ, ಅವಲಕ್ಕಿ ಇಂಥದನ್ನೆಲ್ಲ. ಇವ್ರೇನದ ನಮ್ಮ ಕುಟುಂಬದ ವತಿಯಿಂದ ಇದೇನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮಗೂ ಎಲ್ಲ ಭಾಳ ಸಂತೋಷ ಆಯ್ತು. ನಮಗೂ ಒಂದಿಲ್ಲ ಮ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಈ ನಮ್ಮ ಕುಟುಂಬದ ವತಿಯಿಂದ ಇವರಿಗೂ ನಾನು ಇಲ್ಲೇ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಈಶ್ವರನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಎಲ್ಲರ ಮೇಲಿರಲಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.